ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದ ಕಳ್ಳರ ಬಂಧನ ಆಗಿದೆ. ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಿಂದ ಅಕ್ರಮವಾಗಿ ರಕ್ತಚಂದನ ಸಾಗಣೆ ಮಾಡಲಾಗ್ತಾ
ಬರೋಬ್ಬರಿ ಇಪ್ಪತ್ತೈದು ಲಕ್ಷ ಬೆಲೆ ಬಾಳುವ ರಕ್ತ ಚಂದನವನ್ನ ಇದೀಗ ಹೊಸಕೋಟೆ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.
ಸಾವಿರದ ತೊಂಬತ್ಮೂರು ಕೆಜಿ ತೂಕದ ನೂರ ಎರಡು ರಕ್ತಚಂದನ ತುಂಡುಗಳನ್ನ ಸದ್ಯ ಹೊಸಕೋಟೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸುವ ಮೂಲಕ ವಶಪಡಿಸಿಕೊಂಡಿದ್ದಾರೆ. ಡೆಲಿವರಿ ಟ್ರಾನ್ಸ್ಪೋರ್ಟ್ ಮಾಡಲು ಬೇರೆಡೆಗೆ ಸಾಗಿಸಲು ಮುಂದಾಗಿದ್ದಾಗ ಕಳ್ಳರನ್ನ ಪೊಲೀಸರು ಬಂಧಿಸಿದ್ದಾರೆ. ಎಜಾಫ್ ಶರೀಫ್, ಫಯಾಜ್ ಶರೀಫ್ ಮತ್ತು ಸಾದಿಕ್ ಖಾನ್ ಬಂಧಿತ ಆರೋಪಿಗಳು. ಹರಿಯಾಣದ ವಿಷ್ಣುಕುಮಾರ್ ಎಂಬ ವ್ಯಕ್ತಿಗೆ ಪಾರ್ಸೆಲ್ಗೆ ರೆಡಿ ಇದ್ದ ಮಾಲ್ ಇದಾಗಿತ್ತು. ಪ್ಲಾಸ್ಟಿಕ್ ಚೀಲದಿಂದ ಪ್ಯಾಕ್ ಮಾಡಿ ಬೇರೆಡೆಗೆ ಡೆಲಿವರಿ ಮಾಡಲು ಈ ಕಳ್ಳರು ಮುಂದಾಗಿದ್ರು. ಹೊಸಕೋಟೆಯ ಕೋಳತ್ತೂರು ಗ್ರಾಮದ ಡೆಲಿವರಿ ಟ್ರಾನ್ಸ್ಪೋರ್ಟ್ ಕಂಪನಿ ಮೂಲಕ ಸಾಗಿಸಲು ಯತ್ನಿಸ್ತಾ ಇದ್ರು. ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸದ್ಯ ಇದೀಗ ಪೊಲೀಸರು ಈ ಕಳ್ಳರನ್ನ ಬಂಧಿಸಿದ್ದಾರೆ.
ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಇರುವಂಥ ಒಂದು ಡೆಲಿವರಿ ಅಂತ ಒಂದು ಕಂಪನಿ ಇದೆ. ಆ ಕಂಪನಿಯಲ್ಲಿ ಈ ಕೂರಿಯರ್ ಐಟಮ್ಸ್ಗಳು ಹೋಗೋ ಟೈಮಲ್ಲಿ ನಮ್ಮ ಅಲ್ಲಿರುವಂಥ ಸಿಬ್ಬಂದಿ ಅವರು ನಮಗೆ ಒಂದು ಸಸ್ಪಿಷಿಯಸ್ ಆಗಿರುವಂಥ ಒಂದು ಐಟಮ್ಸ್ ಆಗಿ ಹೋಗ್ತಾ ಇರೋದನ್ನು ನಮಗೆ ತಿಳಿದು ಬರುತ್ತೆ. ಅದು ಆ ಪ್ರಕಾರ ನಾವು ಹೋಗ್ಬಿಟ್ಟು ಅದನ್ನು ನೋಡಿದಾಗ ಆವಾಗ ಅಲ್ಲಿ ಈ ಪ್ಲಾಸ್ಟಿಕ್ ವಿವಿಧ ಕಂಪನಿಯ ರ್ಯಾಪರ್ಸನ್ನು ಹೈಡ್ ಮಾಡಿ ಅದನ್ನು ಕವರ್ ಮಾಡಿಬಿಟ್ಟು ಅದು ರಕ್ತ ಚಂದನದ ವುಡನ್ ಪೀಸಸ್ಗಳಿತ್ತು. ಅದು total one one thousand ninety three K ಜಿವರೆಗೆ ಇದು ರಕ್ತ ಚಂದನದ ವುಡನ್ ಪೀಸಸ್ ಇತ್ತು. Market value around twenty five lakh plus ಇದೆ ಮಾರ್ಕೆಟ್ ವ್ಯಾಲ್ಯೂ. ಆ ಪ್ರಕಾರ ಇದ್ರ ಮೇಲೆ ಒಂದು ನಾವು ಕೇಸನ್ನು ರಿಜಿಸ್ಟರ್ ಮಾಡ್ತೀವಿ. ಕೇಸ್ ರಿಜಿಸ್ಟರ್ ಮಾಡಿದ ನಂತರ ಇಲ್ಲಿ ಇದರಲ್ಲಿರುವಂಥ ಯಾರು ಆರೋಪಿತರಿದ್ದಾರೆ ಅವರು ಈ ಕೂರಿಯರ್ ಆಫೀಸ್ ಹತ್ರ ಬಂದ್ಬಿಟ್ಟು ಅದನ್ನು ಅವರು ಅಲ್ಲಿ ಈ ಪೀಸಸ್ಗಳನ್ನು ಕಂಪ್ಲೀಟ್ ಹೈಡ್ ಮಾಡಿ ಪ್ಯಾಕ್ ಮಾಡಿಬಿಟ್ಟು ಕೊಟ್ಟಿದ್ದು. ಆ ಪ್ರಕಾರ ಅವರು ನಮಗೆ ಗೊತ್ತಾಗುತ್ತೆ. ತನಿಖೆ ಕಂಟಿನ್ಯೂ ಆಗಿಬಿಟ್ಟು ಅಲ್ಲಿ ನಮ್ಮ ಸಿಬ್ಬಂದಿ ಆಫೀಸರ್ಸ್, ಇನ್ಸ್ಪೆಕ್ಟರ್ ಮತ್ತು ಎಲ್ಲ ಸಿಬ್ಬಂದಿ ಎಲ್ಲ ಕೂತ್ಕೊಂಡ್ಬಿಟ್ಟು ಅದನ್ನು ಒಂದು ಒಳ್ಳೆಯ ಕಾರ್ಯಾಚರಣೆ ಮಾಡಿ ಇದರೊಳಗಿರುವಂಥ ಮೂವರು ಮೇನ್ ಅಕ್ಯೂಸ್ಡ್ ಏನಿದ್ದಾರೆ ಆಸಾಮಿಗಳು ಅವರಿಗೆ ನಾವು ಸೆಕ್ಯೂರ್ ಮಾಡಿ ಅರೆಸ್ಟ್ ಮಾಡಿದ್ದಾಗಿರುತ್ತೆ. ತನಿಖೆ ಜಾರಿಯಲ್ಲಿದೆ. ಇನ್ನೊಂದಿಷ್ಟು ಜನರೆಲ್ಲ ಅರೆಸ್ಟ್ ಆಗಬೇಕಾಗಿರುತ್ತೆ. ಈಗ ಯಾರು ನಮ್ಮ ಹತ್ರ ಅರೆಸ್ಟ್ ಆಗಿದ್ದಾರೆ ಅವ್ರದ್ದು ಚಿತ್ತೂರು ಮತ್ತು ಬೇರೆ ಆ ಕಡೆ ಆಂಧ್ರ ಪ್ರದೇಶದಲ್ಲಿಯೂ ಕೂಡ ಅವ್ರ ಮೇಲೆ ಭಾಳಷ್ಟು ಕೇಸಸ್ ಇದ್ದಾವೆ. ಒಂದು more than seventy five to eighty cases ಅವ್ರ ಮೇಲೆ ಇದ್ದಾವೆ. ಸೊ ಅದನ್ನು ಇವರು ಹಿಂದೆ ಏನು ಅದನ್ನು ಈ ಅವ್ರು ಖುದ್ದಾಗಿ ಟ್ರಾನ್ಸ್ಪೋರ್ಟ್ ಮಾಡ್ತಾಯಿದ್ರು ಕೆಲವೊಂದಿಷ್ಟೆಲ್ಲ ಹಿಂದಿನ ಇದರೊಳಗೆ, ಅದೆಲ್ಲ ಈಗ ಚೇಂಜ್ ಮಾಡಿ ಅವರೊಂದು ಈ ಮೋಡಸ್ ಆಪರೆಂಡೈ ಚೇಂಜ್ ಮಾಡಿದ್ರು ಅಂತ ಅನಿಸ್ತಾ ಇದೆ. ಆ ಪ್ರಕಾರ ಅವರು ಈ ಕೂರಿಯರ್ ಮುಖಾಂತರ ಕಳಿಸಿರುವಂಥ ಒಂದು ಹೊಸ ಒಂದು ಇದು ನಮಗೆ ಗೊತ್ತಾಗಿದ್ದು. ಆ ಪ್ರಕಾರ ನಾವು ಅದನ್ನು We taken immediate action. ಆಮೇಲೆ ಇದ್ರೊಳಗೆ ಇನ್ನಷ್ಟು ಮತ್ತೆ ಯಾರು ಆರೋಪಿಗಳಿದ್ದಾರೆ ಮತ್ತು ಇದು ಎಲ್ಲಿ ಟ್ರೇಡ್ ಆಗ್ತಾ ಇತ್ತು, ಎಲ್ಲಿ ಹೋಗ್ತಾ ಇತ್ತು, ಸರಬರಾಜು ಎಲ್ಲ ಆಗ್ತಾ ಇತ್ತು, ಅದರದ್ದು ಕೂಡ ಎಲ್ಲ ಅಂಶಗಳನ್ನು ನಾವು ಇದು ಮಾಡಿಕೊಂಡು ಆದಷ್ಟು ಬೇಗ ಈ ತನಿಖೆಯನ್ನು ಕಂಪ್ಲೀಟ್ ಮಾಡ್ತೀವಿ.
ಕೊರಿಯರ್ ಎಲ್ಲಿ ಪಾರ್ಸಲ್ ತೊಗೊಂಡು ಹೋಗ್ತಿದ್ರು ಅಂತ ಏನಾದ್ರು ಈಗ ಗೊತ್ತಾಗ್ತದೆ? ಎಲ್ಲಿ
ಅದೇ, ಅದು ಬೇರೆ ರಾಜ್ಯಕ್ಕೆ ಹೋಗ್ತಾ ಇತ್ತು. ಅದು ನಾರ್ತ್ ಇಂಡಿಯಾಗೆ ಒಂದು ರಾಜ್ಯಕ್ಕೆ ಹೋಗ್ತಾ ಇತ್ತು. ಆ ಪ್ರಕಾರ ಇದನ್ನ ಅಲ್ಲಿ ಯಾರಿದ್ದಾರೆ ಆ ಸಮಯದಲ್ಲಿ ಅವರು ಕೂಡ ನಿಲ್ಬೇಕಾಗಿದ್ದಿದೆ. ಅದಕ್ಕೆ ಆದಷ್ಟು ಬೇಗ ನಾವು
ಎಲ್ಲಿ ಕಟ್ ಮಾಡಿರ್ಬೋದು ಅಂತ ಸರ್ ಏನಾದ್ರು ಸಸ್ಪೆಕ್ಟ್?
ಅದು ಇನ್ನೂ ಆಗಬೇಕಾಗಿರ್ತದೆ. ಕಂಪ್ಲೀಟ್ ಒಪಿನಿಯನ್ ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಾವು ನೋಡಬೇಕಾಗಿದ್ದೀವಿ. ಅವ್ರದ್ದು ಕ್ಲಾರಿಟಿ ಕೊಟ್ಟ ನಂತರ ಬರ್ತೀವಿ.